Belur ಪಟ್ಟಣದ ಕೆಂಪೇಗೌಡ ರಸ್ತೆಯ ಬಳಿ ಇರುವ ಶಾಲೆಗೆ ಒರಗಿಕೊಂಡಿದ್ದ ಹಳೆಯ ಮರದ ಕೊಂಬೆಗಳನ್ನು ಕಡಿದು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲೆಂದರಲ್ಲಿ ಹಾಕಿ ಸುಮಾರು ಒಂದು ವಾರ ಕಳೆದರೂ ಕೂಡ ಅದನ್ನು ವಿಲೇವಾರಿ ಮಾಡದೆ ಹಾಗೆ ಬಿಟ್ಟಿದ್ದನ್ನ ನೋಡಿದ ರೋಟರಿ ಕ್ಲಬ್ ಪದಾಧಿಕಾರಿಗಳು ಮರದ ತ್ಯಾಜ್ಯವನ್ನು ಸ್ವತಃ ಅಲ್ಲಿಂದ ತೆರವುಗೊಳಿಸಿ ಅರಣ್ಯ ಇಲಾಖೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದ ರೋಟರಿ ಕ್ಲಬ್ನ ಜೋನಲ್ ಲೆಫ್ಟಿನೆಂಟ್ ವೈಡಿ ಲೋಕೇಶ್, ಈ ಹಿಂದೆ ಒಣಗಿದ ಮರವೊಂದು ಶಾಲೆಗೆ ಬಾಗಿದ ಹಿನ್ನೆಲೆ ಮುಂದೆ ಆಗುವ ಅಪಾಯ ಕುರಿತು ಪತ್ರಿಕೆಗಳಲ್ಲಿ ಬಂದ ಸುದ್ದಿ ನಂತರ ಎಚ್ಚೆತ್ತ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಅದನ್ನ ತೆರವುಗೊಳಿಸಿದರು. ನಂತರ ಮರದ ಟೊಂಗೆಗಳ ಸಮೇತ ಅಲ್ಲಿಯೇ ಬಿಟ್ಟಿರುವುದು ತರವಲ್ಲ, ಕೂಡಲೇ ಅದನ್ನ ತೆರವು ಮಾಡುವಂತೆ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿ ಬಿವಿ ಶಿವರಾಜ್ ಹಾಗೂ ರೋಟರಿ ಕ್ಲಬ್ ಅಧ್ಯಕ್ಷ ಶಂಭುಗೌಡ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ನಾನು ಬೇಲೂರು ರೋಟರಿ ಸಂಸ್ಥೆಯ zonal lieutenant Y D Lokesh ಮಾತಾಡ್ತಾ ಇರೋದು. ನಮಗೆ ಇಲ್ಲಿ ಆಗಿರ್ತಕ್ಕಂಥ ಪ್ರಾಬ್ಲಮ್ಗಳ ಬಗ್ಗೆ ನಾನು ಇಲ್ಲಿ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ನಮ್ಮ ಬೇಲೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿದೆ, ಈಗ ಒಂದು ಎಂಟು ದಿನಗಳ ಹಿಂದೆ ಮೀಡಿಯಾದಲ್ಲಿ ಪೇಪರ್ನಲ್ಲಿ ಬಂದಿತ್ತು, ಶಾಲೆ ಮೇಲೆ ಬೀಳೋ ಸ್ಥಿತಿಯಲ್ಲಿರ್ತಕ್ಕಂಥ ಮರ ಅಂತಕ್ಕಂಥ ವಿಷಯ ನೋಡಿದ ಮೇಲೆ ಕಾಟಾಚಾರಕ್ಕೆ ಬಂದ್ಬಿಟ್ಟು ಕಡಿದು ಯಥಾತಥವ ಎಂಟು ದಿನದಿಂದ ಈ ರೀತಿ ಹಾಕಿ ಹೋಗಿದ್ದಾರೆ. ನಮ್ಮ ರೋಟರಿ ಸಂಸ್ಥೆಗೆ ನಮ್ಮದು ಪ್ರತಿ ಮಂಗಳವಾರ ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ ಹೋಗದ ರೀತಿಯಲ್ಲಿ ಬಾಗಿಲಿನಲ್ಲಿ ಅಡ್ಡವಾಗಿ ಹಾಕಿದ್ರು. ಅದನ್ನ ಇವತ್ತು ನಾವು ತೆಗೆದು ಕ್ಲೀನ್ ಮಾಡಿದ್ದೀವಿ ನಮ್ಮ ರೋಟರಿ ಸಂಸ್ಥೆ ಸದಸ್ಯರೆಲ್ಲರೂ. ಸೊ ಇದು ಈ ನಮ್ಮ ಬೇಲೂರು ತಾಲೂಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಒಂದಲ್ಲ, ತುಂಬಾ ಅಧ್ವಾನಗಳಿದೆ. ಈಗೊಂದು ಹದಿನೈದು ದಿನದ ಮೊದಲು ನಾನು ಇದೇ ರೀತಿ ಒಂದು ವಿಡಿಯೋನ ಮಾಡಿ ಹೇಳಿದ್ದೆ, ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ. ಅದರಲ್ಲೂ ಕೂಡ ರಸ್ತೆಗಳಲ್ಲಿ ಸಾರ್ವಜನಿಕರು ತಿರುಗಾಡೋಂಥ ರಸ್ತೆಗಳಲ್ಲಿ, ಶಾಲಾ ಮಕ್ಕಳುಗಳು ತಿರುಗಾಡೋಂಥ ರಸ್ತೆನಲ್ಲಿ ಮರಗಳು ಶಿಥಿಲಾವಸ್ಥೆಯಲ್ಲಿದ್ದು ಬೀಳೋ ಸ್ಥಿತಿನಲ್ಲಿದೆ. ಆಗ್ಲೂ ಕೂಡ ಅವರ ಗಮನ ಸೆಳೀಬಹುದು ಅನ್ನೋ ಉದ್ದೇಶದಲ್ಲಿ ಅದೊಂದು ವಿಡಿಯೋನ ಮಾಡಿದ್ವಿ. ಬಟ್ ಅದು ಯಾವುದೇ ರೀತಿ ಉಪಯೋಗ ಆಗಿಲ್ಲ ಇಲ್ಲಿ ತನಕ. ಯಾಕೆ ಅಂತಂದ್ರೆ ಇನ್ನೂ ಕೂಡ ಬಿಕ್ಕೋಡ್ ರೋಡ್ ಇರ್ಬೋದು, ಗೆಂಡಳ್ಳಿ ರೋಡ್ ಇರ್ಬೋದು, ಚೀಕ್ನಳ್ಳಿ ರೋಡ್ ಇರ್ಬೋದು, ತುಂಬಾ ಶಿಥಿಲಾವಸ್ಥೆಯಲ್ಲಿ ಯಾವಾಗ ಬೇಕಾದ್ರೂ ಬೀಳೋ ಸ್ಥಿತಿನಲ್ಲಿ ಮರಗಳಿದೆ.
ಜಗತ್ಪ್ರಸಿದ್ಧ ಚೆನ್ನಕೇಶವ ಸ್ವಾಮಿ ದೇಗುಲಕ್ಕೆ ಸಮೀಪವಾಗಿರ್ತಕ್ಕಂಥ ಕೆಂಪೇಗೌಡ ವೃತ್ತ ಇದು. ಈ ಈ ವೃತ್ತದಲ್ಲಿ ಸಾವಿರಾರು ವಾಹನಗಳು ದಿನನಿತ್ಯ ಇದೇ ರೋ ಇದೇ ರಸ್ತೆ ಓಡಾಡ್ತವೆ. ಇಲ್ಲಿ ಒಂದು ಸರ್ಕಾರಿ ಶಾಲೆ ಸಮೇತ ಇದೆ. ಹಾಗೂ ಇಲ್ಲಿಂದ ಅಂಬೇಡ್ಕರ್ ವೃತ್ತಕ್ಕೆ ಹೋಗುವಂಥ ಜನಗಳು ಕೂಡ ತುಂಬ ಇದ್ದಾರೆ. ಆದರೆ ಅರಣ್ಯ ಇಲಾಖೆಯಲ್ಲಿ ಅವೈಜ್ಞಾನಿಕವಾಗಿ ಮರಗಳನ್ನ ಕಡಿದು ಎಂಟು ಒಂಬತ್ತು ದಿವಸದಿಂದ ರಸ್ತೆಯಲ್ಲೇ ಬಿಟ್ಟಿದ್ದಾರೆ. ಅದಲ್ದಲೇ ಪುರಸಭೆಯವರು ಕೂಡ ಬೀದಿ ಬೀದಿ ವ್ಯಾಪಾರಿಗಳ ಇದು ಅಂಗಡಿ ವ್ಯಾಪಾರ ಮಾಡ್ಕೊಳ್ಳೋಕೆ ಇಲ್ಲೇ ಬಿಡ್ಕೊಂಡಿದ್ದಾರೆ. ಇದೊಂಥರ ಈ ಕಾಯಿಲೆಗಳ ಹರಡಕ್ಕೆ ಅನುಕೂಲ ಮಾಡಿಕೊಡ್ತಿದ್ದಾರೆ ಅರಣ್ಯ ಇಲಾಖೆ ಮತ್ತು ಪುರಸಭೆಯವರು. ಅವರಿಗೆ ಜಾಗೃತಿ ಮೂಡಿಸ್ತೀವಿ ಅಂತೇಳಿ ಸರ್ಕಾರ ಈ ಸರ್ಕಾರ ಕರಪತ್ರ ಕೊಟ್ಟರೆ ಆ ಕ್ಷಣಕ್ಕೆ ಮಾತ್ರ ಜಾಗೃತಿ ಮೂಡಿಸ್ತಾರೆ. ಅದಾದ್ಮೇಲೆ ಯಾರು ಸತ್ರು ಬರೋಲ್ಲ, ಯೋಚನೆ ಮಾಡಕ್ ಹೋಗಲ್ಲ ಅನ್ನೋದಕ್ಕೆ ಉದಾಹರಣೆ ಇಲ್ಲಿ ಒಂದು ಹದಿನೈದು ದಿವಸದಿಂದ ಬಿದ್ದಿದೆ. ಈ ಕಸದ ಪಕ್ಕನೇ ಗಾಡಿ ಇದೆ, ಜನ ಬಂದು ಅಲ್ಲೇ ತಿಂತಾರೆ ಶಾಲೆ ಮಕ್ಕಳೆಲ್ಲ. ಅವ್ರಿಗೆ ಸೊಳ್ಳೆ ಕಡ್ದು ಕಾಯಿಲೆ ಬಂದ್ರೆ ಡೆಂಗ್ಯೂ ಬರ ಡೆಂಗ್ಯೂ ಕಾಯಿಲೆಗಳು ಈಗಾಗಲೇ ಹೆಚ್ಚು ಹೆಚ್ಚಾಗ್ತಾ ಇದೆ. ಇದಕ್ಕೆಲ್ಲ ತುಂಬಾ ಅನುಕೂಲ ಮಾಡಿಕೊಡ್ತಿದ್ದಾರೆ. ಕೂಡಲೇ ಶಾಸಕರಿತ ಗಮನ ಹರಿಸಿ ಅಥವಾ ತಾಲೂಕಾಡಳಿತ ಇದಕ್ಕೆ ಗಮನ ಹರಿಸ್ಬಿಟ್ಟು ಕೂಡಲೇ ಇದನ್ನೆಲ್ಲ ತೆರವುಗೊಳಿಸಿ ಸ್ವಚ್ಛತೆ ಮುಂದಾಗಬೇಕು ಅಂತ ಹೇಳ್ಬಿಟ್ಟು ನಾವು ರೋಟರಿ ಸಂಸ್ಥೆ ವತಿಯಿಂದ ಕೇಳ್ಕೊಂತೀವಿ.
Mendu news network, ಸತ್ಯದ ಕನ್ನಡಿ.